ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಿನ ಗ್ರಾಮಗಳಾದ ಕೆ ಎಡತೋರೆ, ಮುರುಗನಹಳ್ಳಿ, ಗಣೇಶಪುರ, ದೇವಲಾಪುರ ಕಾಲೋನಿ ಸುತ್ತಮುತ್ತ ಗ್ರಾಮಗಳಲ್ಲಿ ಹುಲಿ ಹೆಜ್ಜೆ ಗುರುತು ಮತ್ತು ರಾತ್ರಿಯಲ್ಲಿ ಹುಲಿ ಗರ್ಜಿಸುವ ಶಬ್ದ ಕೇಳಿಸುತ್ತಿತ್ತು. ಎಚ್ ಡಿ ಕೋಟೆ ತಾಲೂಕಿನ ಅರಣ್ಯ ಅಧಿಕಾರಿಗಳು ತಿಳಿಸಿದರು, ಹುಲಿ ನಿರ್ದಿಷ್ಟವಾಗಿ ಒಂದು ಸ್ಥಳದಲ್ಲಿ ನಿಲ್ಲುವುದಿಲ್ಲ ಎಂದು ಉಡಾಫೆ ಉತ್ತರ ನೀಡಿ ನಿರ್ಲಕ್ಷ್ಯತನ ತೋರಿದರು. 15/1/2026 ಬೆಳಗ್ಗೆ 7:30 8ರ ಸಮಯದಲ್ಲಿ ದೇವಲಾಪುರ ಕಾಲೋನಿಯ ರೈತ ಸೀನ್ ನಾಯಕ ಅವರು ತನ್ನ ಜಮೀನಿಗೆ ನೀರು ತಿರುಗಿಸಲು ಹೋದಾಗ ಜಮೀನಿನಲ್ಲಿ ಅಡಗಿ ಕುಳಿತಿದ್ದ ಹುಲಿ ಮತ್ತು ಮರಿ ರೈತನನ್ನು ದಾಳಿ ಮಾಡಲು ಯತ್ನಿಸಿದಾಗ ರೈತ ಕಿರುಚಾಡುತ್ತಾ ಕೇವಲ 7-8 ಅಡಿಗಳ ಅಂತರದಿಂದ ಜೀವ ಅಪಾಯದಿಂದ ಪಾರಾಗಿದ್ದಾರೆ. ಗ್ರಾಮಸ್ಥರು ಮತ್ತು ಕರ್ನಾಟಕ ರೈತ ಹಸಿರು ಸೇನೆಯ ಮುಖಂಡರು, ಪದಾಧಿಕಾರಿಗಳು ಆಗಮಿಸಿ ಅರಣ್ಯ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ತಕ್ಷಣ ಹುಲಿ ಹಿಡಿಯುವಂತೆ ಒತ್ತಾಯಿಸಿದರು. ಅರಣ್ಯ ಅಧಿಕಾರಿಗಳು 2-3 ದಿನ ಸಮಯ ಬೇಕು, ಕ್ಯಾಮರಾ ಇಟ್ಟು ಯಾವ ಹುಲಿ ಎಂದು ತನಿಖೆ ಮಾಡಿ ನಂತರ ಹುಲಿ ಹಿಡಿಯುತ್ತೇವೆ ಎಂದು ಹೇಳಿದ್ದಾರೆ. ಆ 2 ದಿನದಲ್ಲಿ ಹುಲಿ ಮತ್ತೆ ಯಾವುದಾದರೂ ವ್ಯಕ್ತಿ ಅಥವಾ ಪ್ರಾಣಿಗಳ ಮೇಲೆ ದಾಳಿ ಮಾಡಿ ಸಾವು ನೋವು ಆದರೆ ಯಾರು ಹೊಣೆ ಅದಕ್ಕೆ? ಪದೇ ಪದೇ ಸಾವು ನೋವುಗಳಾಗ್ತಾ ಇದ್ದರೂ ನಿರ್ಲಕ್ಷ್ಯ ತೋರಿಸ್ತಾ ಇರತಕ್ಕಂಥ ರಾಜಕಾರಣಿಗಳು ಆ ಸರ್ಕಾರ ಹೊಣೆಯಾಗುತ್ತಾ? ಇಲ್ಲ ಬೇಜವಾಬ್ದಾರಿತನ ಕೆಲಸದ ಕರ್ತವ್ಯಗಳನ್ನು ಮೆರೆಯುತ್ತಿರುವ ಅಧಿಕಾರಿಗಳು ಜವಾಬ್ದಾರಿ ಹೊಣೆಗಾರಿಕೆ ತಗೊಳ್ತಾರಾ? ಇದು ಆಲೋಚನೆ ಮಾಡುವಂಥ ವಿಚಾರ. ತಿಂಗಳಿಗೆ ಸರಿಯಾದ ಸಮಯಕ್ಕೆ ಇವರಿಗೆ ಸಂಬಳ ನೀಡ್ತಾ ಇದ್ದೀವಿ. ಸರಿಯಾಗಿ ತಿಂಗಳಿಗೆ ಒಮ್ಮೆ ಸಂಬಳ ಕೊಡದೆ ಅದನ್ನು ನಾವು ಇಂದಲ್ಲ ನಾಳೆ ಕೊಡ್ತೀವಿ ಅಂದರೆ ಕೆಲಸ ಮಾಡ್ತಾರಾ? ಅಧಿಕಾರಿಗಳಿಗೆ ಸರಿಯಾದ ಸಮಯಕ್ಕೆ ಸಂಬಳ ಸರಿಯಾಗಿ ಬೇಕು. ರಾಜಕಾರಣಿಗಳು ಅವರ ಸಂಬಳ ಹೆಚ್ಚು ಮಾಡಿಕೊಳ್ಳೋಕ್ಕೆ ಅವರಿಗೆ ಅಧಿಕಾರ ಬೇಕು. ಅವರೆಲ್ಲರೂ ತಿರುಗಾಡೋಕ್ಕೆ ಐಷಾರಾಮಿ ವಾಹನಗಳು ಬೇಕು. ಅಧಿಕಾರಿಗಳಿಗೆ ಎಸಿ ರೂಮ್ ಬೇಕು, ಸರ್ಕಾರಿ ವಾಹನಗಳು ಬೇಕು. ಆದರೆ ಅನ್ನದಾತ ಬಡ ರೈತರ ಪ್ರಾಣಕ್ಕೆ ಹಾನಿಯಾಗಿದೆ ಎಂದರು. ರೈತನ ಜೀವಕ್ಕೆ ಯಾವುದೂ ಸಹ ಸೆಕ್ಯೂರಿಟಿ ಇಲ್ಲ. ಹಂತ ಅಂದಾಗ 1 ದಿನ, 2 ದಿನ, 3 ದಿನ ಆಗುತ್ತೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಆದರೆ ಎಷ್ಟು ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ ಅನ್ನೋದು ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ಈ ಹಳ್ಳಿಗಾಡಿನ ಬಡ ರೈತ ಅನ್ನದಾತರ ಜೀವಕ್ಕೆ ಯಾರು ಹೊಣೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕರ್ನಾಟಕ ರೈತ ಹಸಿರು ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಗಂಗಾಧರ್ ಗೌಡ, ರಾಜ್ಯ ಸಮಿತಿ ಸದಸ್ಯರು ಮಲ್ಲೇಗೌಡ ಮತ್ತು ಗೋವಿಂದರಾಜ್, ರಾಜ್ಯ ಯುವ ಘಟಕ ಸಂಚಾಲಕರು ಶಶಿಕುಮಾರ್, ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರು ಬೂದನೂರು ಮಹಾದೇವ್ ಮತ್ತು ತಾಲೂಕು ಘಟಕ, ಗ್ರಾಮ ಘಟಕ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು 2 ದಿನದಲ್ಲಿ ಹುಲಿ ಹಿಡಿಯದಿದ್ದರೆ ನಿಮ್ಮ ಕಚೇರಿಗೆ ಬೀಗ ಹಾಕಿ ಉಗ್ರ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಅರಣ್ಯ ಅಧಿಕಾರಿಗಳಿಗೆ ನೇರವಾಗಿ ಎಚ್ಚರಿಕೆ ನೀಡಿದರು.
ಇಲ್ಲಿ ಬಂದು ಇಲ್ಲಿ ಕಾಲಾಕಿ ಇಲ್ಲಿ
ಇಲ್ಲೇ.
ಇಲ್ಲಿ ಕಾಲಾಕಿ ಇಲ್ಲಿ ಅದು ಎಷ್ಟು ಬರ್ತದೆ ಎಷ್ಟು ಕಲರ್ ಸರಿ ನೋಡಿಲ್ಲ. ಇಲ್ಲಿ ಬತ್ತಲ್ಲ ಬಂದು ಇಲ್ಲಿ ಕಾಲ ಹಾಕ್ಬಿಟ್ಟು ಹಿಂಗೆ ನಡ್ಕೊಂಡು ನೋಡ್ತೀನಿ.
ಓ, ಅದು ಹಿಂಗ್ ಬಂದದೆ.
ಅದು ಹೆಂಗ್ ಬರ್ತದೆ?
ಇದು ಹೊರಗಡೆ ನೋಡಿದ್ರೆ ನೀನು.
ಇಲ್ಲಿ ನಿಂತಿದ್ದಿಂಗ ಒಂದು ಕಾಲಿ ಕಂಬ ಇಟ್ಬಿಟ್ಟು ಕಣ. ಅಡ ಇಲ್ಲ, ಒಂದು ಕಾಲ್ ಕಂಬ ಇಷ್ಟು ಎತ್ತರ ಇಟ್ಕೊಂಡಿದ್ದು. ಇಲ್ಲಿ ಅಂದ್ಬಿಟ್ಟು ನಾನು ಇಲ್ಲಿ ಒಂದೇ ಕಾಲ ಹಾಕಿದ್ದು ಇಲ್ಲಿ. ಇಲ್ಲಿ ಕಾಲ ಹಾಕ್ಬಿಟ್ಟು ಪುನಃ ನೋಡು ನೋಡಿ. ಇಲ್ಲಿ ಬತ್ತಲ್ಲ.
ಅಲ್ಲಿ ಕಣ್ಕಂಡಟ್ಗೆ ಹಂಗೆ ಗಾಬರಿ ಮೇಲೆ ರಿಟರ್ನ್ ಹಿಂಗೆ ಬಂದು ಹಿಂಗೆ ಹಿಂಗೆ ಬಂದು ಹಿಂಗ ಹಿಂಗೆ ಬಂದ
ಹಿಂದ್ಗಡೆನೆ ಹೋಗಿದೆ.
ಅದು ಹಂಗೆ ನಿಂತಿತ್ತು. ಹಂಗೆ ನಿಂತಿದಾಗ ಇನ್ನೊಂದು ಚಿಕ್ಕದ್ ನಿಂತಿತ್ತು ಇಷ್ಟು ಅಲ್ಲಿ ಅಲ್ಲಿ ಇತ್ತು.
ಮರಿ ಹುಲಿ ಎರಡು ಅವೆ.
ಇದು ಆ ತಪ್ಪು ನಿಂತಿತ್ತು. ಅದು ಈ ಕಡೆ ಇತ್ತ ಬರ್ತಿತ್ತು. ಅಜ್ಜ ಇದ್ದಿದ್ದ, ಅಜ್ಜ ಇದ್ದಿದ್ದ ತುಳ್ದಾಡ್ಬಿಟ್ಟು ಈಗ ಅಜ್ಜ ಇಲ್ಲೆಲ್ಲ ತುಳ್ದಾಡ್ತಾ ಇದ್ದ. ಮರ ಇಲ್ವಲ್ಲ. ಇಲ್ಲೊಂದಿತ್ತು, ಇಲ್ಲೂ ಇದ್ದು ದೊಡ್ಡದು. ಅದು ಎತ್ತಿನ ಬತ್ತು ಹೇಳ್ಕಂತ ಗೊತ್ತಿಲ್ಲ. ಬೈಕ್ ಎತ್ಕೊಂಡು ನಂಜ ರಟ್ಟಿ ಕೊಟ್ಬಿಟ್ಟು.
ಹಿಂಗೆ ಹೊಡ್ಬಿಟ್ಟಿದೆ.
ಅವ್ ಹಿಂಗೆ ಹೊಟ್ಬಿಟ್ಟು ಊರ್ಗೂ ಹಂಗೆ ಹೊಟ್ಟದಿ.
ಹೋಗೋದ್ ಬೇಡ ಅಂತ.
ಆಗ ಚಿನ್ನಣ್ಣ ಫೋನ್ ಮಾಡಿ ಚಿನ್ನಣ್ಣ ಗಿನ್ನಣ್ಣ ಅವ್ರೆಲ್ಲರೂ ಕರೆಸ್ತಿ ಬಂದ್ರು.
ಅದು ಹೊರ್ಟೋಗಿರ್ತದೆ.
ಅಣ್ಣ ಇಲ್ಲಿ ಹಿಂಗೂ ಐತ ಕಾಣ್ಲಿಲ್ಲ, ಇಲ್ಲಿ ಹಿಂಗೂ ಐತ ಕಾಣ್ಲಿಲ್ಲ.
ಇಲ್ಲಿ ನೋಡುವಾಗಲೇ ಇಲ್ಲಿ ಹಿಂಗಾಗೋಯ್ತಲ್ಲ, ಏನ್ ನೋಡೋದು?
ಭಯ ಮಾಡ್ತು.
ಇಲ್ಲ ಈಗ
ಅಣ್ಣ ಓಡ್ ಬರ್ಲಿಲ್ಲ. ಈಗ ಅಣ್ಣ ನಿಂತಿರತ್ತಪ್ಪ ಅಲ್ಲಿ ನಿಂತ್ಕೊಂಡಿತ್ತು.
ಹೋಗ್ಬೇಕು ನೀವು ತೇರಿಕೆ ಓಡಾಗಿರೋ ಕಷ್ಟ.
ಈಗ ಶರೀರ ಒಂದು ಅರ್ಧ ಶರೀರ ಮತ್ತೆ ನಿಂತಿತ್ತು.
ಹಂಗಲ್ಲಪ್ಪ.
ಇಷ್ಟಿಗೆ ಕಣ್ ಹಿಂಗ ಕಂಡಕ್ ಇಷ್ಟು ಕಂಡ್ಬಿಟ್ಟು ಈಗ ಕಣ್ಣಿಗೆ ಚೀಟ್ಕೊ ಬರ್ತಿದ್ನಲ್ಲ ಈಗ ಕಣ್ಕೊಬಿಟ್ಟು ಇಟ್ಕೊಂಡು ನಿಂತ್ರು.
ಸದ್ಯಕ್ಕೆ ನಿಜವಲ್ವೇ? ಮರಿ ಮರಿ ಹುಲಿ ಅಲ್ವಾ?
ಕಲಾಯಿ ಪಟ್ಟಿ ಕಣ.
ಹಣ ಬರ್ಕೆ ಬಹಳ ಚೆನ್ನಾಗಿ ಸಮಾಧಾನ ಆಯ್ತು.
ಇಲ್ಲಿ ಬಂದು ಪುನಃ ರಿಟರ್ನ್ ಹಿಂಗೆ ಬಂದ್ಬಿಟ್ಟು ಹಿಂದಕ್ಕೆ ಹಿಂಗೆ.
ಹಂಗಾರೆ ದೃಷ್ಟಿ ಇಟ್ಟಿದ್ರೆ ಮತ್ತೆ ನಿನ್ನ ಅಟ್ಯಾಕ್ ಮರಿ ಏನಾರು ಇಟ್ಕೊಬರ್ತಾರಂದ್ರೆ ಅಟ್ಯಾಕ್ ಮಾಡ್ಬಿಡು.
ಆದ್ರೆ ಅಲ್ಲಿ ಚಿಕ್ಕದಿತ್ತು ಅದು. ಅಣ್ಣ ಈ ಬೆನ್ನಿ ಪಟ್ಟದ ಕಣಿ ಪೈಪ್ ಮರ್ದ ಪಟ್ಟದ
ದೊಡ್ಡ ದೊಡ್ಡ ಹುಲಿ ಅದು.
ಮತ್ತೆ ಬಿಡಿ ಈ ಕಿವಿ ನೋಡಿ.
ಅಲ್ಲಿ ನೋಡ್ರೆ ಗೊತ್ತಾಗೋದು ನೀವು.
ಹಿಂಗ್ ಬಾಲ ಕೈ ಏನು ಅಲ್ಲಾಡ್ತಿಲ್ಲ.
ಅದೇ ಡೇಂಜರು ಅದು. ಕಿವಿ ನೋಡಿ ಹಿಂಗ್ ಅಂದ್ಬಿಟ್ಟು ಬಾಲ ನೋಡಿ ಹಿಂಗ್ ಅಂದ್ರೆ ಹಿಂಗಂದ್ರೆ ಅಟ್ಯಾಕ್ ಮಾಡೋದು ಆಗ್ಲೇ.
ಬಾಲ ಗಿಲ
ಈ ಕೊತ್ತಿ ಎಲ್ಲಿ ಹಿಡಿಯೋದು ಹಿಂಗಂತ ನೋಡು, ಹಂಗೆ ಅದು ಅಟ್ಯಾಕ್ ಮಾಡೋದು ಅದುವೇ.
ಈಗ ದೇವಲಾಪುರದಲ್ಲಿ ಈಗ ಬೆಳಿಗ್ಗೆ ಇವತ್ತು 7:30ಗೆ ಜಮೀನು ಬಂದಿದ್ದಾರೆ ಪಾರ್ಟಿ ಯಾರೋ ಸಿ ನಾಯ್ಕರು ಅಂತ ಬಂದ್ಬಿಟ್ಟು ಜಮೀನು ನೋಡಕ್ಕಂತ ಅವ್ರು ಬಂದಿದ್ದಾರೆ. ಬಂದ್ಬಿಟ್ಟು ಜಮೀನು ರೋಡ್ಗೂ ಇಲ್ಲಿಗೂ ಒಂದು 10 ಮೀಟ್ರು ಕಾಲು ಹಾಕಿಲ್ಲ. ಅದು ಏನಾಗಿದೆ ಅಂದರೆ ಹುಲಿ ಮರಿ ಕಟ್ಕೊಂಡು ಹುಲಿ ಇಲ್ಲಿ ಬಂದವ್ರಿಗೆ ಅಟ್ಯಾಕ್ ಮಾಡೋಕೆ ಬಂದಿದೆ. ಆದರೂ ಏನೋ ಅವ್ರ ಪುಣ್ಯ, ದೇವ್ರು ಇವತ್ತು ಒಳ್ಳೇದು ಮಾಡಿ ಅವರು ಬಚಾವಾಗಿದ್ದಾರೆ. ಆಯಿತಾ? ಸಾಲದಕ್ಕೆ ಇನ್ನೊಂದು ಏನಪ್ಪ ಅಂತಂದರೆ ಏರಿಯಾದಲ್ಲಿ ತುಂಬ ಹುಲಿ ಓಡಾಡ್ತಿರೋದು ಇಡೀ ನಿಮ್ಮ ಸರ್ಕಾರಕ್ಕೆ ಗೊತ್ತಿದೆ, ನಿಮ್ಮ ಅಧಿಕಾರಿಗಳಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದೆ. ಆದರೂ ಯಾರೂ ಬೇಜವಾಬ್ದಾರಿತನ ಸಿಕ್ಕಾಪಟ್ಟೆ ನಡೀತಿದೆ. ಆಯಿತಾ? ಈಗ ನೀವು ಏನು ಹೇಳಿದ್ರಿ ಅಂದರೆ ನಾನೀಗ ಆಫೀಸರ್ಗೆ ಹೇಳ್ಬಿಟ್ಟು ನಾನು ನಾಳೆಗೆ ನಾನು ಇವತ್ತು ಕ್ಯಾಮ್ರಾ ಫಿಟ್ ಮಾಡ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡ್ತೀನಿ, ಅದೆಲ್ಲ ನಡೆಯಲ್ಲ ಪಿಕ್ಚರ್. ಆಯಿತಾ? ನೀವು ಈಗ ಏನು ಮಾಡಬೇಕು ಅಂದರೆ ನಿಮ್ಮ ಸ್ಟಾಫ್ ಅವ್ರನ್ನ ಇನ್ನೂ ಜನ ಕರ್ಕೊಬಂದು, ಇನ್ನು ನೀವು ನಾಳೆನೇ ಕರ್ಕೊಂಬಂದು ಸರಿ ಹುಲಿ ಹಿಡಿಸ್ತೀರೋ ಇಲ್ಲ ಬೆಳಿಗ್ಗೆ ಕರ್ಕೊಬಂದು ನಾಳಿದ್ದು ಕರ್ಕೊಂಬಂದು ಹಿಡಿಸ್ತೀರೋ ಅದು ನಮಗೆ ಗೊತ್ತಿಲ್ಲ. ಅಲ್ಲಿ ಗಂಟೆಯಲ್ಲಿ ಒಂದು 10 ಜನ ಸ್ಟಾಫ್ಗಳು ಬಿಡಿ ಈ ಜಾಗಕ್ಕೆ. ಯಾಕೆಂದರೆ ಇಲ್ಲಿ ಹೆಂಗಸರು ಮಕ್ಕಳು ಜಾಸ್ತಿ ಓಡಾಡ್ತಾರೆ, ಎಲ್ಲ ತೋಟದ ಮನೆಗಳು, ಜೊತೆಗೆ ಸ್ಕೂಲ್ ಮಕ್ಕಳು. ಇವತ್ತೇನು ಹಬ್ಬ ರಜೆ ಇದೆ, ಇವತ್ತು ಮಕ್ಕಳೆಲ್ಲ ಮನೇಲಿ ಇರ್ತಾರೆ. ಈಗ ನಾಳೆ ಹೆಂಗಸರು ಮಕ್ಕಳು ಶಾಲೆ ಮಕ್ಕಳೆಲ್ಲ ಓಡಾಡಬೇಕು. ಜೊತೆಗೆ ಇನ್ನೊಂದು ಏನಪ್ಪ, ದನಿಗಳಿಗೆ ಮೇವು ತರೋಕ್ಕೆ ಎಲ್ಲ ಬರ್ತಾರೆ. ಈಗ ನೀವು ಇಲ್ಲೆಲ್ಲ ಓಡಾಡ್ಕೊಂಡು ಅವ್ರು ಇದ್ದಾಗ ಏನಾಯ್ತಂದ್ರೆ ಪಾಪ ಜನ ಅವರೇ ಅರಣ್ಯವ್ರು ಅವರೇ ಅಂದ್ಬಿಟ್ಟು ಅವರು ಧೈರ್ಯ ತೋಡ್ಕೊಂಡು ಓಡಾಡ್ತಾರೆ. ಈಗ ನೀವೇ ನೋಡಿದ್ರೆ ಹೆಂಗಸರು ಮಕ್ಕಳು ಎಷ್ಟೊಂದು ತಿರುಗಾಡ್ತಿದ್ರು ಸಾಹೇಬ್ರೆ. ಹಾಂ, ಏನಾದರೂ ಒಂದೇ ಒಂದು ಚೂರು ಅನಾಹುತ ಆಗಿದ್ರೆ ನಾವಿಲ್ಲಿ ಕುಂತ್ಕ ಮಾತಾಡ್ತಿತ್ತಿಲ್ಲ.
ಯಾವ ಆಫೀಸು ನಮಗೆ ಲೆಕ್ಕಕ್ಕಿಲ್ಲ, ಆಯಿತಾ? ಏನು ಅನಾಹುತ ಆಗ್ಬೇಕಿತ್ತೋ ಅದೇ ಆಯ್ತದು. ಆದ್ರೂ ನಾವು ನಿಮಗೆ ಸಖತ್ತು ರೆಸ್ಪೆಕ್ಟ್ ಕೊಡ್ತಾ ಇದ್ದೀವಿ. ನೀವು ಇತ್ತಾಗ ಅಧಿಕಾರಿಗಳನ್ನೂ ಉಳಿಸ್ತಾ ಇದ್ದೀರಾ, ನಿಮ್ಮ ಮೇಲಧಿಕಾರಿಗಳನ್ನೂ, ಇತ್ತಾಗೆ ನೀವು ರೈತರನ್ನು ಉಳಿಸ್ತಾ ಇದ್ದೀರಾ. ನೀವು ಎರಡು ಏನ ರೈತರಿಗೆ ಬಂದ್ಬಿಡಿ, ಇಲ್ಲ ಅಧಿಕಾರಿಗಳಿಗೆ ಕೊಟ್ಟಾಗಿ. ಸುಮ್ಮನೆ ನಿಮ್ಮನ್ನ ನಾವು ಒಟ್ಟೋರಿಸ್ತಾ ಇಲ್ಲ ಇಲ್ಲಿ. ಈಗ ನೋಡಿ, ಇಡೀ ಗ್ರಾಮದವರೆಲ್ಲ ಬಂದು ಏನಕ್ಕೆ ಸರ್ ಇದೆಲ್ಲ? ಹಾಂ, ಈಗ ಅವ್ರು ಏನಂತ ಹೇಳ್ತಾರೆ? ಈಗ ನಮ್ಮ ರಾಜ್ಯಾಧ್ಯಕ್ಷರು ಫೋನ್ ಮಾಡೋರೆ, ಯುವ ಘಟಕ ರಾಜ್ಯಾಧ್ಯಕ್ಷರು ಗಂಗಾಧರ್ ಗೌಡ್ರು ಫೋನ್ ಮಾಡಿದ್ರೆ ASF madam ಹೇಳಿದ್ರಂತೆ, ಏನ್ರಿ ಏನು ನಿಮಗೆ ಟೈಮು ಫೋನ್ ಮಾಡೋಕ್ಕೆ ಕಾಮನ್ ಸೆನ್ಸ್ ಇಲ್ವಾ ಅಂತಂದ್ರೆ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಅಮ್ಮ ಏನಕ್ಕೆ ಹಂಗಂತಾರೆ ಅವರು? ಅವ್ರು ಇರೋದು 24 ಅವರ್ಸು. ಅರಣ್ಯ ಇಲಾಖೆ ಸ್ಟೇಷನ್ಗೆ ಟೈಮಿಂಗ್ಸ್ ಇದೆ ಸರ್, ಹಬ್ಬ ಇದೆ, ಹುಣ್ಣಿಮೆ ಇದೆ ನಿಮಗೆ ಇಲ್ಲ ಅಲ್ವಾ ಸರ್? ನೀವೇನಿರುವಾಗ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಹಾಸ್ಪಿಟಲ್ ಗ್ಲುಕೋಸ್ ಹಾಕ್ಸಿ ಮನೆಗಿದ್ರೆ ಮಾತ್ರ ನಿಮ್ಗೊಂದು ಗಂಟೆ ಟೈಮ್ ರೆಸ್ಟು. ನೀವು ನೆಂಟರು ಮನೆಗೆ ಹೋಗೋದು, ನಾವು ಹಬ್ಬ ಮಾಡ್ತೀವಿ ಅನ್ನೋದು, ನಾವು ಮಕ್ಕಳು ನೋಡಬೇಕು, ಮನೆ ನೋಡಬೇಕು, ಅದೆಲ್ಲ ಪಿಕ್ಚರ್ ಇಲ್ಲ. ಮೊದಲು ರೈತರ ರಕ್ಷಣೆ ಮಾಡ್ಬೇಕು ನೀವು. ರೈತರ ರಕ್ಷಣೆ ಆದ್ರೆ ಮಾತ್ರ ನಿಮಗೆ ಅವಕಾಶ. ಇಲ್ಲ ಅಂದ್ರೆ ಬಿಡ್ಬಿಡಿ, ನಮ್ಮ ಕೈಲಿ ಆಗಲ್ರಪ್ಪ, ನಾವೇನು ನೀವೇನೋ ಮಾಡ್ಕೊಳ್ಳಿ, ನೀವು ರೈತರುಗಳು, ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡಿ. ಒಂದೇ ಒಂದು ಸಿಂಪಲಾಗಿ ಒಂದು ಸ್ಟೇಟ್ಮೆಂಟ್ ಕೊಡಿ. ಇವತ್ತು ಸಾಯಂಕಾಲದೊಳಗೆ 5 ಗಂಟೆ ಒಳಗೆ ಹುಲಿ ಹಿಡಿಸ್ತೀವಿ ನಾವು. ಏನಕ್ಕೆ ಸರ್ ಈ ಥರ ಎಲ್ಲ ಮಾಡಬೇಡಿ ದಯವಿಟ್ಟು. ಇಲ್ಲೆಲ್ಲ ಸಭೆಗೆ ಈಗ ಗ್ರಾಮಕ್ಕೆ, ಈಗ ನಮ್ಮ ಗ್ರಾಮ ಎಲ್ಲ ಇಡೀ ಸಭೆ ಕುಂತಿದೆ. ಈಗ ಗ್ರಾಮ ಇಷ್ಟು ತಾಳ್ಮೆಯಾಗಿದೆ ಅಂತಂದರೆ ನಿಮ್ಮನ್ನು ನೋಡಿ, ನಿಮ್ಮ ಮೇಲಧಿಕಾರಿಗಳು ನೋಡಿ ಎದುರ್ಕೊಂಡಲ್ಲ, ಕಾನೂನು ನೋಡಿ ಎದುರ್ಕೊಂಡಿಲ್ಲ ಯಾರುವೆ. ಕಾನೂನಿಗೂ ಎದುರಲ್ಲ, ಅಧಿಕಾರಿಗಳಿಗೂ ಎದುರಲ್ಲ. ಇಷ್ಟೆಲ್ಲ ಇವತ್ತು ನಡೀತಾ ಇರೋದು ಕಾರಣ ಅಂದರೆ ನಿಮ್ಮ ಒಳ್ಳೆತನನೇ. ಯಾಕಂದರೆ ಸಾಹೇಬರು ಸ್ಪಂದಿಸ್ತಾರೆ, ರವಿಕುಮಾರ್ ಸರು ಚೆನ್ನಾಗಿ ಎಲ್ರಿಗೂ ಸ್ಪಂದಿಸ್ತಾರೆ. ಏನೇ ಒಂದು ಕಷ್ಟ ಸುಖ ಆದ್ರೂ ಸಾಲ್ವ್ ಮಾಡಕ್ಕೆ ಬರ್ತಾರೆ ಅಂತ ಅಂದ್ಬಿಟ್ಟು ಸ್ಪಂದಿಸಿ ನಿಮ್ಗೊಂದು ಗೌರವ ಕೊಡ್ತವ್ರೆ. ಇನ್ನು ಈ ಥರ ಆಗೋದು ಬೇಡ, ದಯವಿಟ್ಟು ನೀವೇನು ಮಾಡ್ತೀರೋ ಏನೋ ಗೊತ್ತಿಲ್ಲ, ನಮಗೆ ಇಲ್ಲೊಂದು 10 ಜನ ಬಿಡ್ಬೇಕು ನೀವು. ಆದ್ರೂ ಬಿಡಿ, ಸಾಯಂಕಾಲ ಟೈಮು ಒಂದು 10 ಜನ ಬಿಡಿ, ಬೆಳಿಗ್ಗೆ ಟೈಮು ಸಂಜೆ ಗಂಟೆ ಒಂದು 10 ಜನ ಬಿಡಿ. ಈಗ ಮಕ್ಕಳು ಮರಿ ತಿರುಗ್ತಾ ಇರ್ತಾರೆ, ಹುಲಿ ಇರೋದು ಸತ್ಯ ಇದೆ, ಇಲ್ಲ ಎತ್ತಾಗ ಹೋಯ್ತದೋ ಗೊತ್ತಿಲ್ಲ. ಈಗ ನೀವು ಈಗ ನಾಳೆ ರೋಲ್ ಹಾಕ್ಸ್ತೀನಿ ಅದು ಹಾಕ್ಸ್ತೀನಿ ಅಂದ್ಬಿಟ್ಟು ಪಾಪ ಅವ್ರು ಇಬ್ಬರು ಕರ್ಕೊಂಡು ಅವ್ರು ಹೊಂಟೈತಾರೆ. ಇವ್ರಿಬ್ಬರಲ್ಲಿ ಏನು ಮಾಡೋಕ್ಕಾಗಲ್ಲ. ಈಗ ನಿಮ್ಮ ಸ್ಟಾಫ್ ಅವರೇ ಏನಂದಿದ್ದಾರೆ, ಯಾವ ಅಧಿಕಾರಿಗಳದ್ದು ಹೇಳ್ಕೋವಾಗ ನೀನು ಯಾವ ನನ್ನ ಏನು ಮಾಡೋಕ್ಕಾಯ್ತಂದ್ರೆ, ಇಲ್ಲ ನಾವು ಅವ್ನಿಗೆ ಹಿಡ್ಕೊ ಒಂದು ಒಡೆ, ಅವ್ನು ಮಾತಾಡೋ ಕೋಪಕ್ಕೆ ಏನಾರ ವೈರಿಗೆ ಕೈಯ ಕಾಲ ಏನಾರು ಕಳೆದೋಗಿದ್ರೆ ಅವ್ನಿಗೆ ಹೊಡಿಬೇಕಿತ್ತು ತಾನೆ. ಅವ್ನು ಮಾತಾಡಿದ್ರೆ ಮತ್ತೆ ಏಟ್ ಬೀಳ್ತಿದ್ದೋ ಬೀಳ್ತಿತ್ತಿಲ್ವ? ಅದು ನೀವು ಅದನ್ನೂ ಹೇಳಿದ್ರಿ. ನಿಮಗೆ ತಾಳ್ಮೆಯಿಂದ ರೈತರ ಜೊತೆ ಹೆಂಗೆ ಸೌಜನ್ಯ ಇರ್ಬೇಕು ಅನ್ನೋದು ಟ್ರೈನಿಂಗ್ ಕೊಟ್ಟಿರ್ತಾರೆ. ರೈತರಿಗೆ ಹುಡ್ಸಿರೋ ಹೂವಪ್ಪ ಹಂಗೆ ಕೊಡಲ್ಲ. ಹೋಗ ಎದ್ದೋಗ ಹೊಲ್ಕೋಗ ದನ ಕಟ್ಟಾಕ ಅಂತಾರೆ. ದನ ಕಟ್ಟಾಕ ಅಂದ್ರೆ ಕೋಪತ್ ಬಿಟ್ಟಾಗ ಕೋಪದಲ್ಲಿ ಇದ್ಗಳಲ್ಲಿ ಬೂಟನ್ನೇ ಕಿತ್ಕೋದ್ರು ಹೋಯ್ತಾರೆ, ಬರೀ ದನ ಬಿಚ್ಕೊ ಹೋಗಲ್ಲ. ಇಲ್ಲ ಅಂದರೆ ಸರ್ ನೀವು ಹೋಗಿ ಮೇಲ್ಮಟ್ಟದಲ್ಲಿ ಏನಾರು ಮಾಡಿದ್ರೆ ನಮ್ಗೆ ಗೊತ್ತು, ನಮಗೆ ACF office DF ಆಫೀಸ್ಗೆ ಬೀಗ ಹಾಕ್ತೀವಿ, ಆ ತಾಕತ್ತು ನಮಗಿದೆ.
ನಾವೇನು ರಾಜಕಾರಣಿಗಳ ನಾಳೆ ಅವ್ರ ಹತ್ರ ಹೋಗಿ ಓಟ್ ಕೇಳಬೇಕಾಗಿಲ್ಲ ಅಧಿಕಾರಿಗಳ ಹತ್ರ. ನಮ್ದು ಏನಿದ್ರು ಹೋಯ್ತಾ ಇರೋದೆ ಬರ್ತಾ ಇರೋದೆ. ನಿಮ್ಮ ಆನೆಗಳಂಗೆ ನಾವು, ನಿಮ್ಮ ಆನೆಗಳಾದ್ರೂ ನೀರಿಲ್ದೇ ಅನ್ನ ಇಲ್ಲದೆ ಅದಕ್ಕೆ ನಮ್ಗೆ ಹಂಗಿಲ್ಲ. ನಾವು ಎಲ್ಲೇ ಹೋಗಿ ಎಲ್ಲೇ ಬಳಸ್ಕೊಬಂದ್ರು ಅಚ್ಚುಕಟ್ಟಾಗಿ ಊಟಕ್ಕೆ ಹಾಕ್ತಾರೆ, ಒಳ್ಳೆ ಮೊಸರು ಅನ್ನನೇ ಇಕ್ತಾರೆ. ನಮ್ದು ಆ ಥರ. ದಯವಿಟ್ಟು ಆ ಥರ ಆಗಕ್ಕೆ ಬಿಡಬೇಡಿ. ಈಗೆಲ್ಲ ದೊಡ್ಡವರೆಲ್ಲ ಇದ್ದಾರೆ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಗಂಗಾಧರ್ ಗೌಡ್ರು ಏನು ಹೇಳ್ತಾರೆ ಅವ್ರಿಗೆ ಉತ್ತರ ಕೊಡಿ ಆರಾಮಾಗಿ. ಈಗ ಮಾಡಿ ಮಾತ್ರ ನೀವು ಏನೇ ಮಾಡ್ತೀವಿ ಅಂದ್ರೂ 10 ಜನ ನಿಮ್ಮ ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಅಂದ್ರೆ 10 ಜನ ಇರಬೇಕು ಏರಿಯಾದಲ್ಲಿ. ಯಾಕಂದರೆ ಕೇಳಿ, ಈಗ ಮಕ್ಕಳು ಮರಿ ಓಡಾಡ್ತಾರೆ, ಹೆಂಗಸರು ಮಕ್ಕಳೆಲ್ಲ ಓಡಾಡ್ತಾರೆ, ಇದು ಅಂಥ ಪ್ರಾಬ್ಲಮ್ಮು. ಆ ಥರ ಮಾಡಿ
ಬೇಗನೆ ಇವರು ಕ್ರಮ ತಗೋಬೇಕು, ಲೇಟ್ ಅಂತೂ ಮಾಡಕ್ ಹೋಗ್ಬಾರ್ದು. ನಮ್ಗೆ ಈಗ ಈ ಹುಲಿ ಹಿಡಿಯಕ್ಕೆ ಏನ್ ಮಾಡ್ತಾರೋ ಅದನ್ನ ಈಗ ಬೇಗ ಕ್ರಮ ತಗೋಬೇಕು.
ನಮ್ಮ ರೈತರು ಏನ್ ಹೇಳ್ತಿರೋ 10 ಜನ ಹೇಳ್ದಂಗ ನಂದು ಅಷ್ಟೇ. ಇವತ್ತು ಆಗಲ್ಲ, ಇವ್ರನ್ನ ಕಳಿಸ್ಬೇಡಿ, ಇವ್ರು ತಿಳಿಸ್ಲೇಬೇಕು ಅಂತಂದ್ರೆ ರೆಡಿ ನಾವು.
ಒಂದ್ 2-3 ದಿನದಲ್ಲಿ ಅವರು ಏನ್ ಕ್ರಮ ತಗೋಬೇಕು ಸರ್. ಈಗ ಹುಲಿ ಹಿಡಿಯಕ್ಕೆ ಹಿಡಿಯಕ್ಕೆ ತಗೋಬೇಕು.
ಈಗ 2-3 ಮುಂದಕ್ಕೆ ಹೋಯ್ತು.
ಕೊಡ್ತಾ ನೀರ್ ಕಟ್ಟಕ್
ಅಣ್ಣ, ಈಗ ನಾವಂತಿರೋದು ಎಲ್ಲಾರು ಹೋಗಿ ಅಂತಲ್ಲ, ಇಲ್ಲಿ ಇತ್ತು ಅವ್ರ ಮೇಲಧಿಕಾರಿಗಳು ಏನ್ ಕ್ರಮ ತಗೋಬೇಕು?
ಆಮೇಲೆ
ನಿಮ್ಗೆ ಮಾದೇವಣ್ಣ ಒಂದೇ ಮಾತು ಲಾಸ್ಟ್ ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ, ಒಂದ್ ನಿಮಿಷ ರೀ.
3 ದಿನ ತಗೊಳ್ಳಿ, ನಾವು ಅಷ್ಟೇ ನಮ್ಗೆ ಏನು ನೀವು ಹೇಳಿದ್ರೆ ಅದು ಮಾಡಲ್ಲ. 3 ದಿನ ನಂತರ ನಮ್ಗೆ ಏನು ಅವ್ರನ್ನ ಆನೆ ಕಸೋದು ಮತ್ತೆ ಕಸೋದು ಅದನ್ನ ಫಾಲೋಅಪ್ ಮಾಡಿ ಸಾಹೇಬ್ ಮಾತಾಡ್ಕೊಂಡು ವ್ಯವಸ್ಥೆ ಮಾಡೋಣ.
ಮಾಡಿ
3 ದಿನ ಅಂದ್ರೆ ಯಾವತ್ತು ಸರ್?
ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಏನೋ ಕ್ಯಾಮ್ರಾ ಸರಿ
ಶನಿವಾರ ಹಿಡಿಬೇಕಣ್ಣ.
ಇವತ್ತು ಕ್ಯಾಮ್ರಾ ಹಾಕ್ತೀರಾ?
ಶನಿವಾರ ಹಿಡಿಬೇಕು ಅವ್ರು.
ಇವತ್ತು ಕ್ಯಾಮ್ರಾ ಹಾಕ್ತೀರಾ? ಇವತ್ತು ಗುರುವಾರ.
ಶನಿವಾರ ಇವರು ಕಾರ್ಯಾಚರಣೆ ಮಾಡ್ಬೇಕು. ಶನಿವಾರ ಮಾಡ್ಬೇಕು.
ಅಷ್ಟೊಂದು ಗುಂಟೆ ಹೋಯ್ತದಲ್ರಿ. ಏ ಸ್ವಾಮಿ, ನಿಮ್ಗೆ ಏನ್ ಮಾಡ್ಬೇಕು ಗೊತ್ತಾ? ಗುರುಪುರದಲ್ಲಿ ಮಾಡ್ದಂಗೆ ಮಾಡ್ಬೇಕು, ಅಲ್ಲೇ ಕಟ್ಟಾಕಬೇಕು, ನಿಮ್ಮನ್ನ ಬಿಡೋಕ್ ಹೋಗ್ಬಾರ್ದು. ನೀವು 5 ದಿನ 6 ದಿನ ಬಿಡ್ಕೊ ಬರ್ತೀನಿ, ಭಾನುವಾರ ಕಂಡ ಹುಲಿ ಇರ್ತದೆ ಇಲ್ಲಿ. ಇವತ್ತು ಕಂಡದೆ, ಇವತ್ತು ಇದು ಮಾಡಿ ಸುಮ್ಮನೆ ನಿಮಗೆ ಟೈಮ್ ಕೊಟ್ಕೊ ಹೋಗೋಕ್ಕಾಗಲ್ಲ. ಗುರುಪುರದಲ್ಲಿ ಮಾಡಲಂಗೆ ಮಾಡ್ಬೇಕು ನಿಮಗೆ. ಸುಮ್ಮನೆ ನಮ್ಮಲ್ಲಿ ನಮ್ಮ ಕೋಟೆ ಜನಗಳು ಸ್ಮೂತ್ ಆಗಿರ್ತಾರೆ, ಇದಾಗಿರ್ತಾರೆ, ಅಪ್ಪಾಗಿರ್ತಾರೆ. ಸ್ಮೂತ್ ಎಷ್ಟು ಗಂಟೆ ನಡೆಯಲ್ಲ ಅಲ್ಲಿ ಕೋಟೆ.
ಅಧಿಕಾರಿಗಳಿಗೆ ನಾವೇ ರಕ್ಷಣೆ ಮಾಡಕ್ ಹೋದ್ವಿ ಅಲ್ಲಿ.
ನೀವು ಭಾನುವಾರ ಹೇಳ್ತೀರ ಅಂದ್ರೆ ಇವತ್ತು ಯಾವ ಇವತ್ತು ಗುರುವಾರ, ಭಾನುವಾರ ಕಂಡ ಹುಲಿ ಇರ್ತದೆ.
ಅಲ್ಲಿ ಊರಿನ ಜನ ನಿಮ್ ರೈತರ ಸಂಘನೇ ನಮ್ಗೆ ಬೇಡ, ನಾವು ಮಾಡೋದು ಅವ್ರನ್ನ ನಾವು ಮಾಡ್ಕೋತೀವಿ, ನೀವು ಹೋಗಿ ಅನ್ಬಿಟ್ರು ಅವ್ರಿಗೂ. ಯಾಕಂದ್ರೆ ಕಾನೂನನ್ನ ಕೈ ಎತ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ, ಪ್ರಾಬ್ಲಮ್ ಸಾಲ್ವ್ ಮಾಡಿಸ್ಬೇಕು ನಾವಲ್ಲಿ.
ನಾವು ತಾಳ್ಮೆಯಿಂದ ಇರ್ತೀವಿ, ನೀವು ಜಲ್ದಿ ಭಾನುವಾರ
ನಮ್ಗೆ ಸಾಕಾಗೋಯ್ತು.
ನಮ್ಮನ್ನ ಎಳ್ದಾಡಿ
ನಿಮ್ಮೂರ್ ವಿಚಾರ ನೀವು ನೋಡ್ಕೊಳ್ಳಿ, ನಮ್ಮೂರ್ ವಿಚಾರ ಬಂತು ಇದು ನಾವು ನೋಡ್ಕೊತೀವಿ ಅಂದ್ಬಿಟ್ಟು ನಮ್ಗೆ ಹೇಳ್ಬಿಟ್ರು.
ಯಾರಿಗೆ ಹೇಳ್ತಿದ್ದೀರಿ ನೀನು?
ಭಾನುವಾರ ಕಂಡ ಹುಲಿ ಇರ್ತದೆ ಹೇಳಿ ಅಪ್ಪ.
ಆಮೇಲೆ ನಾಳೆ ಲಾಸ್ಟ್.
ಏನು ಕಟ್ಟಾಕಿರೋದು? ಈಗ ನೀವು ಇವತ್ತು ಇದ್ ಮಾಡ್ಕೊಳ್ಳಿ, ನಾಳೆ ವ್ಯವಸ್ಥೆ ಮಾಡಿ.
ಸರ್ ಈಗ ಕೇಳಿ, ಒಂದು ಮನೆಯವರು ಎರಡು ಮನೆಯವರು, ಒಂದು ಜಮೀನು ಎರಡು ಜಮೀನವ್ರದ್ದು ಮಾತಲ್ಲ ಇದು.
ನಾಳೆ ಹುಲಿ
ಸುಮಾರು ಒಂದು 5-6 ಕಂಪ್ಲೇಂಟ್ಗಳೆಲ್ಲ ಬಂದಿದೆ. ಯಾಕಂದ್ರೆ ಹುಲಿ ಇರೋದು 100% ಕನ್ಫರ್ಮ್ ಆಗಿದೆ. ಅದಕ್ಕೆ ನೀವು ಅದು ಹುಲಿಯನ್ನ ನೀವು ಹಿಡಿಯುವಂತ ಕೆಲಸ ಮಾಡಿ. ಯಾಕಂದ್ರೆ ಬೆಳಗ್ಗೆ ಎದ್ಬಿಟ್ಟು ರೈತ ಬಂದು ಬೆಳಗ್ಗೆ ಎದ್ಬಿಟ್ಟು ಹಾಲು ಕರ್ದ್ಬಿಟ್ಟು ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಹಾಲು ಕರ್ದ್ಬಿಟ್ಟು 5 ಗಂಟೆ ಇರಿ ಅಣ್ಣ, 5 ಗಂಟೆ 6 ಗಂಟೆಗೆಲ್ಲ ಬರ್ಬೇಕು.
ಶೀಘ್ರದಲ್ಲಿ ಮಾಡಿ. ಇವತ್ತು ಬಿಟ್ರೆ ನಾಳೆ
ಎಲ್ಲ ಬರ್ಬೇಕಂದ್ರೆ ಎಲ್ಲ ರಸ್ತೆ ಇರೋದು ಎಲ್ಲ ಕಾಡು ರಸ್ತೆಗಳು ಇರೋದೆಲ್ಲ ಪೊದರುಗಳ ಪೊದರುಗಟ್ಟೆಲ್ಲ ಬೆಳೆದು ಬಿಟ್ಟಿವೆ. ಅದೇ 5 ಗಂಟೆ 6 ಗಂಟೆ ಬಂದು ತಲುಪಬೇಕು. ನೀವು ಹಾಲ್ ಡಿಪೋಗೆಲ್ಲ ಬಂದು ತಲುಪಬೇಕು.
ಆರು ಕಾಲ್ಗೆ ನಮ್ಮ ಸರವಣ ಜಮೀನೆಲ್ಲ ಐತೆ.
ಮಕ್ಕಳನ್ನು ಕರ್ಕೊ ಬರ್ತಾರೆ ಜೊತೆಗೆ, ಸ್ಕೂಲ್ ಮಕ್ಕಳುಗಳನ್ನು ಜೊತೆಗೆ ಕರ್ಕೊ ಬರ್ತಾರಲ್ವಾ? ಏನಾದ್ರು ಸಪೋಸ್ ಸಡನ್ ಅಂತ ಅಡ್ಡಕ್ಕೆ ಬಂದ್ಬಿಟ್ಟು ಅಟ್ಯಾಕ್ ಮಾಡ್ತು ಅಂದ್ರೆ ಹಿಂಸೆ ಏನಾಗ್ಬೋದು?
ಪದರು ಪದರು ಏನೋ ಒಂದು ಆಗ್ಬಿಟ್ಟದ ಸರ್.
ಇಲ್ಲ ಅಧ್ಯಕ್ಷರೇ, ಈಗ ನಾವು ಹೇಳೋದೇನಪ್ಪ ಅಂದ್ರೆ ಮೊದಲೇ ರೈತರು ಪಡ್ತಂತ ಕೆಲಸಗಳಿಗೆ ಬೆಳೆಯುವಂತ ಬೆಳೆಗಳಿಗೆ ಒಳ್ಳೆ ನಿಗಿತೆ ಇಲ್ಲದೆ ರೈತರುಗಳು ಹೊಟ್ಟೆ ಕಿಚ್ಚಿಂದ ಸಾಯ್ತಾವ್ರೆ. ಈಗ ಅದಕ್ಕೆ ಹೊಟ್ಟೆಗೋ ಬಟ್ಟೆಗೋ ಮಾಡ್ಕೋತೀವಿ ಅಂದ್ಬಿಟ್ಟು ರೈತರು ಬಂದು ಜಮೀನಲ್ಲಿ ಬರೋದು ಅಲ್ವಾ? ಅಧ್ಯಕ್ಷರು ನೀವು ಕೇಳಿ, ಜಮೀನ್ ಬರೋದು ಅದಕ್ಕೂ ಹುಲಿಗಳಿಂದ ಪ್ರಾಣ ಭಯಗಳಿದ್ರೆ ರೈತರು ಎಲ್ಲಿ ಹೋಗ್ತಾರೆ? ಯಾರನ್ನ ಕೇಳ್ತಾರೆ?
ವ್ಯವಸ್ಥೆ ಮಾಡ್ಬೇಕು ಅಷ್ಟೇ.
ಯಾರನ್ನ ಕೇಳ್ತಾರೆ ರೈತರು? ಎಲ್ಲಿ ಹೋಗಿ ಸಾಯ್ತಾರೆ?
ಇವತ್ತು ಕ್ಯಾಮ್ರಾ
ಏನೋ ಏನೋ ಈಗ ನೋಡಿ, ಹಿಡಿಯುವಂತ ಕೆಲಸ ಮಾಡಿ. ಕೂಡಲೇ ನೀವು ಕಾರ್ಯಾಚರಣೆ ಮಾಡ್ಬಿಟ್ಟು ಹಿಡಿಯುವಂತ ಕೆಲಸ ಮಾಡಿ.
ಆಯ್ತು, ನೀವು ಆರ್ಡರ್ಸ್ ತಕೊಂಡು ಶನಿವಾರ ದಿವಸ, ಶನಿವಾರ ನೀವು ಬೆಳಗ್ಗೆ 9 ಗಂಟೆ 10 ಗಂಟೆಗೆ ಇಲ್ಲಿ ಆನೆ ಇರಬೇಕು, 8 ಗಂಟೆಗೆ ಆನೆ ಇರಬೇಕು ಡಾಕ್ಟರ್ ಸಮೇತ. ಬರೀ ಆನೆ ತಂದು ಓಡಿಸ್ಬಿಡೋದಲ್ಲ, ಅದು ಓಡಿಸುವಂಥ ಕೆಲಸ, ಅದು ನಾವು ಬೇಡ. ಡಾಕ್ಟರ್ ಜೊತೆಲಿ ಬರಬೇಕು. ನೀವು ಏನು ಹೇಳ್ತೀರಿ ಹೇಳಿ, ಅದಕ್ಕೆ ಹ್ಞೂ ಅಂತ ಒಪ್ಕೊತು ಅಂತಂದರೆ ನಾವು ರೆಡಿ. ಇವಾಗ ರೈತರುಗಳಿಗೆಲ್ಲ ಹೇಳ್ಕೊತೀವಿ, ಆಯ್ತಪ್ಪ ಹಿಂಗಾಗಲ್ಲ, ಶನಿವಾರ ಬರ್ತೀವಿ.
ಅಪ್ಪ ಗಾಡಿಗಳೆಲ್ಲನೂ ರೌಂಡ್ ಇಡೋ ಮಾಡು.
ಇಲ್ಲ ಅಂತ
ಜೀಪೆಲ್ಲ ಮಾಡಿದ್ದೀರಾ?
ಆಮೇಲೆ ನೀವು ಹೋಗಕ್ ಕಷ್ಟ ಐತೆ, ಇನ್ನು ಅವರೇ ಬರ್ಬೇಕಾಯ್ತ ಮೇಲಧಿಕಾರಿಗಳು.
ಮಾಡಿ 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 ಪೂರ್ತಿ ಮಾಡ್ಬೇಡಿ.
ಯಾಕಂದ್ರೆ ನೋಡಿ ಅಲ್ಲಿ
ಅವ್ರು ಏನಂದ್ರೆ ಅವ್ರಿಗೆ ಧೈರ್ಯ ನೀವೇ ಕೊಡ್ಬೇಕು. ಸರ್ ಹಿಂಗ್ ಮಾಡಿ ಅಂತ ನಾವು ಹಿಂಗ್ ಮಾಡ್ತೀವಿ ಸರ್ ಅಂದ್ರೆ ಅವ್ರು ಹ್ಞೂ ಅಂತ ಒಪ್ಕೋತಾರೆ ಪಾಪ. ಈಗ ನೀವು ಮೊದಲು ಹೇಳಿ.
ಏನಿಲ್ಲ ಸರ್, ಇವತ್ತು ಹೇಳ್ದಂಗೆ
ಗೊತ್ತಾನೆ ಫೆಬ್ರವರಿಗೆ.
ನಾಳೆ ಒಂದು ದಿವಸ ಬಿಡಿ. ಅದೇ ನಾಳೆ ಹಿಂಗೆ ಕ್ಯಾಮ್ರಾ ಚೆಕ್ ಮಾಡಿದ ತಕ್ಷಣ
ಸುಮ್ಮನೆ ಸುಮ್ಮನೆ.
ಚೀಟಿ.
ನನ್ನ ಬಗ್ಗೆ.
ರಿಪೋರ್ಟ್ ರೆಡಿ ಮಾಡಿ ಮತ್ತು ಇವತ್ತು ಇಮಿಡಿಯೇಟಾಗಿ 10 ಕ್ಯಾಮ್ರಾ ಇದ್ದಾರೆ. ಆ ಕ್ಯಾಮ್ರಾನ
ಒಂದೇ ಜಾಗ ಸರ್, ಈ ಕಡೆ ಆ ಕಡೆ ಎಲ್ಲ
ಪ್ರಾಬ್ಲಮ್ಗಳು
ಅದು ಇವತ್ತು ಇಲ್ಲಿದ್ರೆ ನಾಳೆ ಅಲ್ಲಿರ್ತಲ್ಲಿ.
ಮಾತಾಡಿದಾಗ ಯಾರು
ಏನೇನಾಯಿತು ಏನು ಅಂತ.
ಮಾಧವಣ್ಣ, ಇದು ಗಮನಕ್ಕೆ ಏನೂ ಇಲ್ಲ. ಶನಿವಾರ ಬೆಳಿಗ್ಗೆ ನಾವು 9 ಗಂಟೆ ಗಂಟ ಕಾಯ್ತೀವಿ ಸರ್. 9 ಗಂಟೆಗೆ ಬರಲಿಲ್ಲ ಅಂತಂತಂದ್ರೆ ನಿಮ್ಮ ಆಫೀಸ್ ಮುಂದ್ಗಡೆ ಪರ್ಮಿಷನ್ ತಗೊಂಡು ನಮ್ಮ ಸ್ಟೇಷನಲ್ಲಿ ನಾವು ಧರಣಿ ಕೂರುವಂತ
ನಮ್ಮ ಕೋಟೆಯವರು
ಎರಡನೇ ಮಾತಿಲ್ಲ. ನಾವು ಇವ್ರ ಆಫೀಸ್ ಏನಿದೆ ಅದರ ಮುಂಭಾಗ ನಮ್ಮ ರೈತ ಸಂಘಟನೆಯಿಂದ ನಾವು ಅಲ್ಲಿ ಧರಣಿ ಕೂರುವಂತ ಕೆಲಸ ಮಾಡ್ತೀವಿ.
ಅದು
ಹಾಗೂ ಬಿಡಬೇಡಿ ಅಂತಲೇ ನಾನು ಹೇಳ್ತಾ ಇರೋದು.
ಯಾವ ಪಾಯಿಂಟ್ ಸೇರ್ತದಂತಾನೆ ಗೊತ್ತಾಗಲ್ಲ.
ಇದು ಮುನ್ನೆಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ. 9 ಗಂಟೆ ಒಳಗಡೆ ಬರ್ಲಿಲ್ಲ ಅಂತಂದ್ರೆ 9 ಗಂಟೆ 10 ಗಂಟೆ ಅಲ್ಲಿ ಬರ್ತದೆ ಅಂತ ಕಂಡು ಬಂತಂದ್ರೆ ಸರಿ, ಇಲ್ಲ ಅಂತಂದಾಗ ಶನಿವಾರ ಕರೆಕ್ಟಾಗಿ ಮಾದೇವಣ್ಣ ನೀವು ಅವತ್ತಿನ ದಿನ ನಿಮ್ಗೆ ಕಾಲ್ ಮಾಡಿದಾಗ ನೀವು ಅಲ್ಪ ಕರೆ ಮಾಡಿಬಿಡಿ.
ಹಂಗೆ ಆಯ್ತಲ್ಲ ಅವತ್ತು ಆನೆ.
ಅವತ್ತು ಅಲ್ಲಿ ನಮ್ಮ ಶಾಮಿಯಾನ ಹಾಕುವಂತ
ಆಮೇಲೆ ಬಾಗಿಲು ತೆಗಿಯಲ್ಲ, ಬೀಗ ಹಾಕ್ತೀವಿ ನಾವು.
ಬೀಗ ಜಡಿಯುವಂತ ಕೆಲಸ
ಬೀಗ ಮೂರನೇ ಸತಿ ಹಾಕಿರೋದು ಅಲ್ಲಿಗೆ. ನೀವಿಲ್ಲ.
ಮಾಡ್ಕೋತೀವಿ ನಾವು ಅದನ್ನ, ಆ ಕೆಲಸ ನಾವು ಮಾಡ್ಕೋತೀವಿ. ಅದು ನಮ್ಗೆ ಹೇಳ್ಬೇಕಾಗಿಲ್ಲ ಅದನ್ನ. ಅವ್ರು ಎಲ್ಲ ಅಟ್ಟಾಡ್ಸ್ಬೇಕು ಅಲ್ಲಿ ಅಟ್ಟಾಡ್ಸ್ಬಿಡ್ತೀವಿ.
ಆಮೇಲೆ ಅಲ್ಲಿಗೆ ನಾವು ಬಂದು ಬಾಗಿಲಾಗ ಒಯ್ತಿದಂಗೆನೆ ಏನಾಯ್ತು ಅಂದ್ರೆ ಪೇಪರ್ನವರು ಟಿವಿ ಎಲ್ಲ ಬರ್ತಾರೆ.
ಅಲ್ಲಿ ಕೂತ್ಕೊಂಡ್ರೆ 200 300 ಸಾವಿರ ಗಟ್ಟಲೆ ಕೂತ್ಕೊತೀವಿ.
ಯಾಕಂದ್ರೆ ನಾವು
ರೈತ ಸಂಘ ಸಾವಿರ ಗಟ್ಟಲೆ
ಸಾಕ್ಷಿಯಾಗಿ ಇಲ್ಲಿ ಹೊಡಿಕೊಂಡಿದ್ದೀವಿ ಆಲ್ರೆಡಿ. ಶನಿವಾರ ನೀವು 9-10 ಗಂಟೆ ಬನ್ನಿ ಅಂತಂತ ಕಾಲಕ್ಕೆ ನಾವು ಧರಣಿ ಕೂರ್ತೀವಿ ಅನ್ನೋದನ್ನ ಆಲ್ರೆಡಿ ಹೇಳಿದ್ದೀವಿ.
ಸಭೆ ಮಾಡಿದೀವಿ.
ಪೊಲೀಸ್ ಸ್ಟೇಷನ್ ಪರ್ಮಿಷನ್ ತಗೊಂಡೇ ಮಾಡ್ತೀವಿ ಆ ಕೆಲಸ.
ಆ ವಿಡಿಯೋನು ಕಳಿಸ್ಬಿಡಪ್ಪ ಸಾಹೇಬರಿಗೆ, ಅವ್ರು ಬೇಕಾದ್ರೆ ಅವ್ರ ಎಸ್ ಗೆ ಡಿ ಎಫ್ ತೋರಿಸ್ತಾರೆ.
ಇವತ್ತೊಂದು ಕಂಪ್ಲೇಂಟ್ ಮಾಡ್ಬಿಡಿ ಇದರಲ್ಲಿ.
ಬಿಡಿ, ಹೇಳ್ತೀವಿ ಬಿಡಿ.
ಆಮೇಲೆ ರೈತರಾಗಿ ರೈತರ ಮುಖಂಡರು ಒಬ್ರು ಬರಲ್ಲ, ಗ್ರಾಮದವ್ರು ಎಲ್ಲ
ಎಲ್ಲರೂ ಸೇರ್ಕೊಂಡೆ ಹೇಳ್ತಾರೆ, ಎಲ್ಲರೂ ಸೇರ್ಕೊಂಡೆ ಹೇಳ್ತಾರೆ.
ಎಲ್ಲ ಎಲ್ಲ ನಾವು
ಇವರು ಕಾರ್ಯ ಇವರು
ಬಹಳ ದೊಡ್ಡದಾಗೆ ಆಯ್ತದೆ.
ಬೆಳಿಗ್ಗೆ 7:30ಗೆ ಹುಲಿ ನಮ್ಮ ಸಿ ನಾಯಕರನ್ನ ಅಟ್ಯಾಕ್ ಮಾಡಿ ಏನೋ ದೇವ್ರ ಕಟಾಕ್ಷದಿಂದ ತಾಯಿ ಚಿಕ್ಕದೇವಮ್ಮ ಒಳ್ಳೇದು ಮಾಡಿ ಇವತ್ತು ಏನೋ ಪಾರಾಗಿದ್ದಾರೆ. ಅದಕ್ಕೆ ಈಗ ಆರ್ ಎಫ್ ಅವ್ರನ್ನ ಕರೆಸ್ಕೊಂಡು, ಆರ್ ಎಫ್ ಅವರು, ಫಾರೆಸ್ಟ್ ಅವ್ರು, ನಾರಾಯಣ ಅವರು, ನಿಮ್ಮ ಹೆಸರೇನು ಸರ್ ಅದು, ಪರಮೇಶ್ವರ್ ಅವರೆಲ್ಲ ಬಂದು ಇವತ್ತು ನಾವು ಇವತ್ತಿಂದನೇ ಕಾರ್ಯಾಚರಣೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮಗೆ ಶನಿವಾರ ಆನೆಗಳು ಬರ್ತವೆ, ಅಲ್ಲಿ ಗಂಟ ನಮ್ಮ ಏನು ಇಡೀ ಸ್ಟಾಫ್ ಎಲ್ಲ ಇಲ್ಲಿ ನಾವು ಕಾವಲಿದ್ದು ಈ ಕಡೆ ಓಡಾಡೋ ರೈತರು ಮಕ್ಕಳಿಗೆ ರೈತರಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ಈಗ ಸಾಹೇಬರು ಒಪ್ಕೊಂಡಿದ್ದಾರೆ. ಈಗ ಅವರು ನಾಳೆನೇ ಈಗ ಇವತ್ತು ಕ್ಯಾಮ್ರಾ ತಂದು ಎಲ್ಲೆಲ್ಲಿ ಅಪಾಯ ಇದೆ ಜಾಗದೆಲ್ಲ ಫಿಟ್ ಮಾಡಿ ಇವತ್ತು ನಮಗೆ ರಕ್ಷಣೆ ಕೊಡ್ತಾ ಇದ್ದಾರೆ. 3 ದಿನ ಅವಕಾಶ ಕೊಟ್ಟಿದ್ದೀವಿ. ನಮ್ಮ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಗಂಗಾಧರ ಗೌಡರು ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿದ್ದೀವಿ. ತಾಲೂಕು ಅಧ್ಯಕ್ಷರು ಮಲ್ಲೇಗೌಡರು, ಗೋವಿಂದರಾಜ್ ಗೌಡರು, ಜಿಲ್ಲೆ ಸಂಘಟನೆ ಶಶಿಕುಮಾರಣ್ಣ, ನಮ್ಮ ವೆಡಿವೇಲಣ್ಣ ಎಲ್ಲ ಇದ್ದಾರೆ. ದಯವಿಟ್ಟು ಈ ಥರ ಮಾಡಿದ್ದೀವಿ. 3 ದಿನ ಗಂಟ ನಮ್ಮ ಏರಿಯಾದವರು, ಹೆಂಗಸರು ಮಕ್ಕಳು, ಶಾಲೆ ಮಕ್ಕಳು ಸ್ವಲ್ಪ ಜೋಪಾನಾಗಿ ನೀವೇ ದೊಡ್ಡವರು ಓಡಾಡ್ಕೊಂಡು ಮಕ್ಕಳನ್ನ ರಕ್ಷಣೆ ಮಾಡಬೇಕು. ಹೆಂಗಸರು ಮಕ್ಕಳನ್ನ ರಕ್ಷಣೆ ಮಾಡ್ಕೊಂಡು ನಮ್ಮ ದನ ಕರುಗಳ ಒಂದು ಜಮೀನಿಗೆ ಹೋಗೋದು ಇನ್ನೊಂದು ಸ್ವಲ್ಪ ಭಾಳ ಹುಷಾರಿಂದ ಮೇಂಟೈನ್ ಮಾಡಿ 3 ದಿನ ಗಂಟ, 3 ದಿನದ ಮೇಲೆ ಅವರು ಆನೆ ಕರ್ಕೊಂಡು ಬಂದು RF sir ಅವರು ಬಂದು ನಿಂತ್ಕೊಂಡು ಇಲ್ಲೆಲ್ಲ ಹುಲಿ ಹಿಡಿಯೋ ಕಾರ್ಯಾಚರಣೆ ಮಾಡಿ ನಮಗೆ ಒಂದು ಜೀವನ ಮಾಡೋಕ್ಕೆ ಒಂದು ಅರಿವು ಮಾಡಿಕೊಡ್ತಾರೆ ಅಂತ ಕೇಳ್ಕೊಂತ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ನನ್ನ ಗ್ರಾಮಸ್ಥರಿಗೋಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.